ಅವರು ನನ್ನ ಮುಖಕ್ಕೆ ಟಾರ್ಚ್ ಆನ್ ಮಾಡಿ ನೋಡಿದರು. ನಾನು ಮಲಗಿರುವಂತೆ ನಟಿಸಿದೆ. ನಂತರ ಅವರು ಹೊರಟು ಹೋದರು. ಅದನಂತರ ನಾನು ನಿಧಾನವಾಗಿ ಎದ್ದು ಮೆಟ್ಟಿಲುಗಳ ಮೇಲೆ ಬರಿಗಾಲಿನಲ್ಲಿ ಮೆಲ್ಲನೆ ನಡೆದು ಹೋಗುತ್ತಿದ್ದೆ ಮತ್ತು ನನಗೆ ಸ್ವಲ್ಪ ಪಿಸುಮಾತು ಕೇಳುತ್ತಿದ್ದೆ. ನಂತರ ನಾನು ಕೊನೆಯ ಮೆಟ್ಟಿಲ ಮೊದಲೇ ನಿಂತು ಗಮನವಿಟ್ಟು ಕೇಳುತ್ತಿದ್ದೆ. ಅಮ್ಮನ ಬಳೆಗಳ ಬಡಿತದ ಜೊತೆಗೆ ಅಪ್ಪನ ಸುಖದ ಸದ್ದು ಕೇಳುತ್ತಿತ್ತು. ನಂತರ ಅಪ್ಪ, ಓಹ್ ರಾಗಿಣಿ, ನನ್ನ ರಂಡಿ, ಈ ತುಣ್ಣೆ ಉಣ್ಣುವುದು ಎಲ್ಲಿಂದದ ಕಲಿತೆ? ಆಹ್, ನನ್ನ ರಂಡಿ, ಚೀಪು ಇನ್ನೂ ಜೋರಾಗಿ. ಆಹ್, ಚೀಪು ಲಾಲಾರಸ ಬಿಟ್ಟು ಚೀಪು ನಾಲಿಗೆಯಿಂದ ನೆಕ್ಕು. ಉಫ್ ಅಮ್ಮ, ನಿಜ ಹೇಳ, ಎಲ್ಲಿ ಕಲಿತೆ ಅಂತ? ತುಣ್ಣಿಯನ್ನು ಬಾಯಿಂದ ಆಚೆ ತೆಗೆದಿದ್ದ ಸದ್ದು ಕೇಳಿಸಿತು. ಪಪ್ಪ ಎಂದು ಮತ್ತು ಅವಳು ಇನ್ನೂ ತುಣ್ಣಿಯನ್ನು ಜಟಕಾ ಹೊಡೆಯುತ್ತಿದ್ದಳು ಎಂಬುದು ಅವಳ ಬಳೆಗಳ ಬಡಿತದಿಂದ ಸ್ಪಷ್ಟವಾಯಿತು. ಅಪ್ಪ, ಆಹ್, ಅಮ್ಮ, ನನ್ನ ರಂಡಿ, ಹೇಳು, ಎಲ್ಲಿಂದ ಕಲಿತೆ ಅಮ್ಮ? ನನ್ನ ಅಕ್ಕನಿಂದ, ಅಮ್ಮ ನಗುವಿನೊಂದಿಗೆ ಉತ್ತರಿಸಿದಳು ಮತ್ತು ನಂತರ ತುಣ್ಣಿ ಉಣ್ಣುತ್ತಿರುವ ಗುಗ್ಗುಗ್ಗುನೊಂದಿಗೆ ಬಳೆಗಳ ಶಬ್ದಗಳು ಬಂದವು. ಅಪ್ಪ, ನಿಜವಾಗಿಯೂ ರಜ್ಜೋ ಅಕ್ಕ ನಿನಗೆ ಕಳಿಸಿದ್ದು? ಓಹ್, ಆಹ್, ಹ್ಮ್, ಆಹ್, ಅಮ್ಮ, ಹ್ಮ್, ಅಮ್ಮಮ್ಮ, ಆಹ್, ಗುಗ್ಗು ಗುಗ್ಗುಸುತ್ತಾ ತುಣ್ಣಿ ಉಣ್ಣುತ್ತ ಜೊತೆಗೆ ಬಳೆಗಳ ಶಬ್ದ. ಅಪ್ಪ, ಓಹ್ ರಾಗಿಣಿ, ಹಾಗಾದರೆ ನಿನ್ನ ಅಕ್ಕ ಕೂಡ ಚೆನ್ನಾಗಿ ತುಣ್ಣಿ ಉಣ್ಣುತ್ತಾಳೆ. ಆಹ್ ಆಹ್, ಇನ್ನು ಒಳಗಡೆ ತಗೊಂಡು ತುಣ್ಣೆನಾ ರಘು? ಅಹ್ಚ್ ಅಮ್ಮ. ಆಹ್, ಹ್ಮ್, ಅಪ್ಪನ ತುಣ್ಣಿ ಚೀಪುತ್ತಾ. ಏನ್ರಿ ಇದು, ನನ್ನ ಅಕ್ಕನ ಬಗ್ಗೆ ಮಾತಾಡುತ್ತಿದ್ದು ನಿಮ್ಮ ತುಣ್ಣಿ ಇನ್ನು ಗಟ್ಟಿಯಾಗುತ್ತಿದೆ. ಅಪ್ಪ, ನಾನು ಏನು ಹೇಳಲಿ, ರಜ್ಜೋ ಅಕ್ಕನ ಮಾತನ್ನು ಮಾತನಾಡಿ ಅವಳ ದೊಡ್ಡ ದೊಡ್ಡ ಮೊಲೆ ನೆನಪಿಸಿಕೊಳ್ಳುತ್ತಿದ್ದೇನೆ. ಆಹ್, ಅಮ್ಮ, ಓಹ್, ಏನು ವಿಷಯ? ನೀವು ಯಾವಾಗ ನನ್ನ ಅಕ್ಕನ ಮೊಲೆ.